ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಹಿರೇನಲ್ಲೂರಿನಲ್ಲಿ ಇರುವ ಶಿವಾಲಯ ಇಂದಿನ ನಮ್ಮ ಅವಲೋಕನದ ವಿಶೇಷ. ಹೊಯ್ಸಳ ಶೈಲಿಯ ಶಿಲ್ಪಕಲೆಯಿಂದ ಸಮೃದ್ಧವಾದ ಮಲ್ಲಿಕಾರ್ಜುನ ದೇವಾಲಯ ನೋಡುಗರು ಮೈಮರೆಯುವಂತೆ ಮಾಡುವ ಕೈಲಾಸ ಕೇಂದ್ರ. ಇದರ ಬಗ್ಗೆ ಒಂದು ಮಾಹಿತಿ ನಿಮಗಾಗಿ.
ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಹಿರೇನಲ್ಲೂರಿನಲ್ಲಿ ತ್ರಿಕೂಟಾಚಲ ಮಲ್ಲಿಕಾರ್ಜುನ ದೇವಾಲಯ. ಕಾಲಚಕ್ರ ಉರುಳಿದಂತೆ ನಲುಗಿದ ಶಿವಾಲಯ. ಆ ಕಾಲ ಈ ಕಾಲಕ್ಕೆ ಇತಿಹಾಸದ ಕೊಂಡಿ. ಕಾಲಗರ್ಭಕ್ಕೆ ಪಾತಾಳ ಗರಡಿ ಹಾಕಿ ಜಾಲಾಡಿದಾಗ ಕಾಲ ಗಡಿಯಾರ ತೋರಿಸಿದ ಸಮಯ ಹೊಯ್ಸಳ ಆಳ್ವಿಕೆಯಿದು. ಹೊಯ್ಸಳ ಶೈಲಿಯ ಶಿಲ್ಪಕಲಾ ವೈಭವದ ಪ್ರತೀಕವಾದ ದೇವಾಲಯದ ತುಂಬೆಲ್ಲ ಕೆತ್ತನೆಯ ಕೈಲಾಸ. ದೇವಸ್ಥಾನದ ನಾಲ್ಕು ಮಗ್ಗುಲುಗಳಲ್ಲೂ ಕೆತ್ತಿರುವ ಶಾಸನ ಗತಿಸಿದ ಕಾಲದ ಕೈಗನ್ನಡಿ. ಹೊಯ್ಸಳ ವಂಶಸ್ಥ ವೀರಬಲ್ಲಾಳನ ನಾಮಸ್ಮೃತಿ ಶಾಸನದಲ್ಲಿ ನಿಚ್ಚಳವಾಗಿದೆ. ಬೇಲೂರು ಹಳೇಬೀಡುವಿನಲ್ಲಿ ಬೀಡು ಬಿಟ್ಟಿರುವ ಶಿಲಾಬಾಲಿಕೆಯರು ಹಿರೇನಲ್ಲೂರಿನ ಈ ದೇವಾಲಯದಲ್ಲಿ ಪ್ರತಿಬಿಂಬಿಸುತ್ತಾರೆ. ನರ್ತನ ಭಂಗಿಯ ಗಣಪ ಇತರೆ ಶಿಲ್ಪಗಳ ನಡುವೆ ವಿವಿಧ ಭಂಗಿಗಳಲ್ಲಿ ಗೋಚರಿಸುತ್ತಾನೆ. ದೇವಾಲಯದ ಮೈತುಂಬ ಅರಳಿ ನಗುತ್ತಿರುವ ಶಿಲ್ಪ ಪುಷ್ಪಗಳ ಗುಚ್ಛ ನೋಡುಗರನ್ನ ಸೆಳೆಯುತ್ತವೆ. ಸೂರಿನಲ್ಲೂ ಮನಸೂರೆಗೊಳ್ಳುವ ಶಿಲ್ಪ ಸೌಂದರ್ಯ. ನೋಡಿದೆಡೆಯೆಲ್ಲ ಕಲ್ಲರಳಿ ಹೂವಾಗಿ ನಿಂತ ಶಿಲ್ಪೋದ್ಯಾನ. ಗರ್ಭಗುಡಿಯ ಒಳಾಂಗಣದಲ್ಲಿ ಆಕರ್ಷಕ ಕೆತ್ತನೆಯಿಂದ ಕೂಡಿದ ಸ್ತಂಭಗಳು.
ಮಲ್ಲಿಕಾರ್ಜುನನ ಮುಂದೆ ಮಂಡಿಯೂರಿ ಕುಳಿತ ನಂದಿಪೀಠ ಜಲಾವೃತ. ಆಭರಣಗಳ ಕೆತ್ತನೆ ಚಿತ್ತಾಕರ್ಷಕ. ಕಡೂರು ತಾಲೂಕು ಹಿರೇನಲ್ಲೂರಿನ ಹೊಯ್ಸಳ ಶೈಲಿಯ ಈ ಪುರಾತನ ಶಿವಾಲಯದ ಪ್ರತಿ ಶಿಲೆಯೂ ಭೂತ, ಭವಿಷ್ಯ ಹಾಗೂ ವರ್ತಮಾನದ ಸಾಕ್ಷಿಗಲ್ಲು.